ಸಬ್ಜೆಕ್ಟ್ ಹೇಳಿ ಮೇಡಮ್, ಸಬ್ಜೆಕ್ಟ್ ಹೇಳಿ.
ಹಾಗೂ ರೈತರ ಸೇವಾ ಸಹಕಾರ ಸಂಘ ನಿಯಮಿತ, ಚಿಂತಾಮಣಿ ತಾಲೂಕು ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ. ಈ ಸಂಘದ ಆಡಳಿತ ಮಂಡಳಿ ನಿರ್ದೇಶಕರ ಸಾಮಾನ್ಯ ಚುನಾವಣೆಯನ್ನು ಚುನಾವಣೆಯ ದಿನಾಂಕದಿಂದ ಮುಂದಿನ ಐದು ವರ್ಷಗಳ ಅವಧಿಯಲ್ಲಿ ಸಂಘದ ಆವರಣದಲ್ಲಿ ಐದು ಹನ್ನೊಂದು ಇಪ್ಪತ್ತು ಇಪ್ಪತ್ತೈದು ಬುಧವಾರದಂದು ನಿಗದಿಪಡಿಸಲಾಗಿದೆ. ಚುನಾವಣೆಯಲ್ಲಿ ಸಾಲಗಾರರ ಕ್ಷೇತ್ರದಿಂದ ಮಹಿಳೆಯರಿ ಮಹಿಳೆಯರಿಗೆ ಎರಡು ಸ್ಥಾನ, ಹಿಂದುಳಿದ ವರ್ಗ ಎರಡು ಸ್ಥಾನ, ಪ್ರವರ್ಗ ಎಗೆ ಎರಡು ಸ್ಥಾನ, ಪರಿಶಿಷ್ಟ ಜಾತಿ ಒಂದು ಸ್ಥಾನ, ಪರಿಶಿಷ್ಟ ಪಂಗಡ ಒಂದು ಸ್ಥಾನ ಮತ್ತು ಸಾಮಾನ್ಯ ನಾಲ್ಕು ಸ್ಥಾನಗಳು ಇರುತ್ತವೆ. ಸಾಲಗಾರರಲ್ಲದ ಕ್ಷೇತ್ರದಿಂದ ಒಂದು ಸ್ಥಾನ, ಠೇವಣಿದಾರರ ಕ್ಷೇತ್ರ ಒಂದು ಸ್ಥಾನ ಚುನಾವಣೆ ನಡೆಸಲಾಗುವುದೆಂದು ಈ ಮೂಲಕ ತಮಗೆ ತಿಳಿಸಲಾಗಿರುತ್ತೆ.
ಸರ್, ಎಷ್ಟು ಮತದಾರರಿದ್ದಾರೆ ಮೇಡಮ್?
ಸಹ ಮಾನ್ಯ ಸಹಕಾರ ಸಂಘಗಳ ಉಪನಿಬಂಧಕರು ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರ ಇವರು ನನಗೆ ಕೊಟ್ಟಿರೋದು ಒಂದು ಸಾವಿರ ಒಂದುನೂರ ನಾಲ್ಕು ಮತದಾರರ ಪಟ್ಟಿಯನ್ನು ನನಗೆ ಕೊಟ್ಟಿರ್ತಾರೆ. ಈ ಪಟ್ಟಿ ಅನುಸಾರವಾಗಿ ನಾನು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಇಶ್ಯೂ ಮಾಡಿರ್ತೀನಿ. ಅದ್ರ ಪ್ರಕಾರ ಇವತ್ತೇ ಫಸ್ಟ್ ಡೇ. ಸೊ ನಾಮಿನೇಷನ್ ತೊಗೊಳಕ್ಕೆ ನಾನು ಬಂದಿರೋದು. ಹನ್ನೆರಡು ಗಂಟೆಯಿಂದ ಮೂರು ಗಂಟೆವರೆಗೆ ಇರ್ತೀನಿ. ನಾಮಿನೇಷನ್ ಪೇಪರ್ಸ್ ಇವತ್ತು ತೊಗೊಳ್ತೀನಿ, ನಾಳೆನೂ ಇರುತ್ತೆ, ನಾಳೆನೂ ತೊಗೊಳ್ತೀನಿ.
ಮೇಡಮ್, ಮತದಾರ
ಇದೇನು ತಾವು ಅಕ್ರಮ ಹೇಳ್ತಾ ಇದ್ದೀರೋ ಅದು ದಯವಿಟ್ಟು ನೀವು ಕಾರ್ಯದರ್ಶಿಯವರಿಗೇ, ಯಾಕಂದರೆ ಅವ್ರು ಪ್ರಿಪೇರ್ ಮಾಡಿರೋದು, ಕಾರ್ಯದರ್ಶಿಯವ್ರ ಹತ್ರ ಸಂಪರ್ಕಿಸಬಹುದು.
ನಿಮ್ಮ ಹೆಸರೇನು?
ರಿಟರ್ನಿಂಗ್ ಅಧಿಕಾರಿ ಸೂಪರಿಂಟೆಂಡೆಂಟು ಶುಭ.
ಶುಭ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.